ಬೇಬಿ, ನಾನು ನಿಂಗೆ ಬಿಟ್ಟಿರಲ್ಲ.
ನನ್ನಪ್ಪ ನಿಂಗೆ ಗೊತ್ತಾದ್ರೆ ನಿನ್ ಕಂಡಿ ಬಾರಿಸ್ಬಿಟ್ಟಾರ.
ಪೂರ ಮೇರೆ ತರಫ್ ಸೋಲೆ.
ಏನಾತ್ಲೆ?
ನಿನ್ ನಿನ್ ನಿನ್ನ ಮಗಳಿಗೆ
ಏನಾತ್ಲೆ ತೋತ್ಲೆ ಸಮ ಹೇಳ.
ನಿನ್ನ ಮಗಳು ಹುಡುಗಿ ಹುಡುಗಿ ಜೊತೆ ಇದ್ದಾರೆ.
ಯಾವ ಹುಡ್ಗ ಅಂತ ಹುಡ್ಗ ನೋಡಿ. ಎಲ್ಲಿ ನನ್ನ ಹುಡುಗ? ಕರಿ ಅವನಿಗೆ.
ಯಾಕೆ ನಿಂಗೆ?
ಏ ಕರಿ ಹೋಗ.
ಯಾಕ?
ಏ ಕರಿ ಹೋಗ.
ಯಾಕಲೇ?
ನಿನ್ ಹುಡುಗ ಬೇಕ ಬೇಕು.
ಅಣ್ಣ, ಅವಾಗ ನೋಡು ಒಳಗೆ. ತಮ್ಮಿ, ಬಾರೋ ಇಲ್ಲಿ.
ಏನಾತಣ್ಣ?
ಒಯ್.
ಸ್ಟಾರ್ಟ್.
ಹೊಡಿತಾನೀಗ.
ನನ್ ಮಗ ಚುಮ್ಮ ಬಿಡ್ತಾನ.
ಅಣ್ಣ, ಕೂಗ್ಬೇಡ್ರಿ, ಸಮಾಧಾನ ಕುತ್ಕೊಂಡು ಮಾತಾಡೋಣ.
ಸ್ಟಾರ್ಟ್.
ನನ್ ಮಗ ಚುಮ್ಮ ಬಿಡ್ತಾನ.
ಅಣ್ಣ,
ಇಷ್ಟು ದಪ್ಪಗ್ನ.
ನಾ ಕೂಡ.
ನಾವು ನಾವು ಗೊತ್ತಿಲ್ಲ ಕೊಯಂದ್ರೆ ಗುಟ್ಲಿ.
ನಾನು ತಗೊಂಬಂದು ನಿನ್ನ ಬಾಯಿ ಒಳಗೆ ಇಟ್ಲಿ.
ಏ ನೆಟ್ಟಗ್ ಮಾತಾಡ್ಲೆ, ಎಂತ ಮಾತಾಡ್ತಿ?
ಇಲ್ಲ, ಸಾರಿ ಸರಿ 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 ಸರಿ, ಏನಾಗಿಲ್ಲ, ತಪ್ಪ ತಪ್ಪ.
ಈಗ ನೋಡಲ್ಲಿ, ಏ ನಮ್ಮ ಹುಡುಗಿ ಮೂವತ್ತು ಕೊಡ್ತಾ ಇದ್ದಾನೆ.
ಆಗಲ್ಲ, ಪಂಚಾಯತಿ ಬರ್ತಾರೆ ಈಗ.
ಬರ್ಲಿ ಬರ್ಲಿ, ಅವ್ರ ಎಷ್ಟು ಜನ ಬರ್ತಾರೆ ನಾನು ನೋಡಿ.
ಅಲ್ಲಿ ಬರಾಕ್ತಾರ ಅಣ್ಣ, ಕೂತ್ಕೊ ನೀನು, ಆರಾಮ್ ಆರಾಮ್.
ಫೋನ್ ಮಾಡ ಮರ್ಯಾ, ಫೋನ್ ಮಾಡ.
ಹಲೋ, ಎಲ್ಲ ಇದ್ರಲ್ಲಿ?
ಬರ್ತಾ ಇದೀವಿ.
ಹಂಗ.
ಮಧ್ಯಾಹ್ನ ಊಟನ ಮಾಡಿಲ್ಲ, ಪದೇ ಪದೇ ಇವ್ರದ್ದು ಹಾವೇರಿ ಪಂಚಾಯತ ಆಗಿತ್ತು.
ನೀ ಒಳಗೆ ಚಡ್ಡಿ ಹಾಕೊಂಡಿಲ್ಲ.
ಇಲ್ಲ ಲೇ, ಏನಾದ್ರೆ ಕಾಣಿಸಿದ್ರೆ ಹೇಳ, ಪಟಕನ ಕಾಲ್ ಮೇಲೆ ಕಾಲು ಹಾಕದನ್ ಕೊಡ್ಕೊಂತೀನಿ ನಾನು.
ನಮಸ್ಕಾರ ಅಣ್ಣ, ಬನ್ನಿ.
ಆರಾಮಿದ್ದೀರಿ?
ಕುತ್ಕೊಳ್ರಿ ಅಣ್ಣ.
ಆ ಕಡೆ ಕುತ್ಕೊಳ್ಳಿ.
ನಂಗೆ ಯಾಕೆ ಇರ್ತೀಯ ಇಲ್ಲಿ?
ನಿಮ್ ನನ್ ನನ್ನ ಹುಡುಗಿನ ಅವನ ಮುದ್ಗಿದ್ ಕೊಟ್ಟಿ ಪಂಚಾಯತ್ ಈಗ ಪಂಚಾಯತಿ ಮಾಡ್ರಿ.
ಹ್ಮ್ ಆಯ್ತು, ಈಗ ಹೆಂಗ್ ಮಾಡೋದಿದೆ?
ನೀವೇ ಹಿರಿ ಜನ ಇದ್ರಿ, ಪಂಚಾಯತ್ ಮಾಡ್ರಿ.
ಸರಿಯಪ್ಪ, ಸರಿ.
ಸ್ಟಾರ್ಟ್.
ಹೋಗಪ್ಪ, ಪಂಚಾಯತ್ ಮಾಡ್ಬಾ.
ನೀ ಯಾಕಾಗಿ ಪ್ರೀತಿ ಮಾಡ್ತಿ?
ಮಾಡ್ತೀನಿ.
ನೀ ಯಾಕೆ ಮಾಡ ಮಾಡ್ತೀಯ? ಇಲ್ಲ, ಸುಳ್ಳು ಮಾತಾಡ್ತಿ.